ಹಾಯ್ ಫ್ರೆಂಡ್ಸ್, ನೋಡಿ ಈ ಮಂಗನ್ನ ಟಿ ವಿ ನೋಡ್ಕೊಂಡು ಟಿ ವಿ ನೋಡಿಕೊಂಡು ಕ್ಯಾಪ್ ಬಿಚ್ಚಕ್ಕಾಗದೆ ಒದ್ದಾಡ್ತಿದ್ದಾಳೆ. ಅದೇನು ಕ್ಯಾಪ್ ಏನು ಅಷ್ಟೊಂದು ಟೈಟ್ ಆಗಿಲ್ಲ, ಬಟ್ ಆ ಟಿ ವಿ ಕಡೆ ಕಾನ್ಸಂಟ್ರೇಟ್ ಇರೋದ್ರಿಂದ ಬರ್ತಾ ಇಲ್ಲ. ನಾವು ಅಡುಗೆ ಕಡೆ ಬ್ಯುಸಿ ಆಗಿದ್ದರೆ ಇವಳು ಸಕ್ಕರೆ ಡಬ್ಬಿ ಎತ್ಕೊಂಡು ಬಂದು ಜ್ಯೂಸ್ ಮಾಡ್ತೀನಿ ಜ್ಯೂಸ್ ಮಾಡ್ತೀನಿ ಅಂತ ಮಂಗನ ಥರ ಆಡ್ತಾಯಿದ್ಲು. ಕೊನೆಗೆ ಹಂಗು ಹಿಂಗು ಬೈದಿದ್ದಕ್ಕೆ ನೋಡ್ಕೊಂಡು ಓಪನ್ ಮಾಡ್ಕೊಂಡ್ಲು. ಅದಕ್ಕೆ ಹೇಳ್ದೆ ನೋಡ್ಕೊಂಡು ಓಪನ್ ಮಾಡ್ಕೊಳಪ್ಪ ಅಂತ. ನನ್ನ ವಾಯ್ಸ್ ನನ್ನ ವಾಯ್ಸು ಸ್ವಲ್ಪ ಹೋಗಿದೆ, ಬೇಜಾರು ಮಾಡ್ಕೋಬೇಡಿ. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಯಜಮಾನ್ರು ಫುಲ್ ಕುಕ್ಕಿಂಗ್ ಜವಾಬ್ದಾರಿ ತೊಗೊಂಡ್ಬಿಟ್ಟಿದ್ರು. ನಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ಅಂತ ಹೇಳ್ಬಿಟ್ಟು. ಅವರು ಚಿಕನ್ನ ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡಿ ಮಾಡ್ತಿದ್ದಾರೆ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದು ಸ್ವಲ್ಪ ಚಕ್ಕೆ ಮತ್ತು ಮೆಣಸು, ಒಂದು ನಾಲ್ಕು ಪೀಸಷ್ಟು ಲವಂಗ, ಹಸಿರು ಮೆಣಸಿನ್ಕಾಯಿ, ಪುದೀನ ಇಷ್ಟನ್ನು ಹಾಕಿ ನೀಟಾಗಿ ರುಬ್ಕೋಬೇಕು. ನೋಡಿ, ಇವ್ರು ಮಾಡೋ ಚಿಕನ್ ಸಾಂಬಾರು ಅಂದರೆ ನನಗೂ ಫೇವ್ರೇಟು. ಸಂಡೇ ಅಂದರೆ ಸಾಕು ಯಾವಾಗಲೂ ಮಾಡಿಕೊಡ್ತಿರ್ತಾರೆ. ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ. ಅವ್ರು ಹಾಕೋದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವರು ಅಂತ. ಒಂದು ಸ್ವಲ್ಪ ವಾಟರು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಂಡೇ ಅಂದರೆ ನನಗೆ ಫುಲ್ ಕುಕ್ಕಿಂಗೇ ರಜಾ. ನಾನು ಎಷ್ಟೊತ್ತಿಗೆ ಬೇಕಾದರೂ ಎದ್ದೇಳ್ಬೋದು, ಎಷ್ಟೊತ್ತಿಗೆ ಬೇಕಾದರೂ ಕೆಲಸ ಮಾಡ್ಕೋಬೋದು ಎದ್ದುಬಿಟ್ಟು. ಆ ಥರ ಸಿಸ್ಟಮ್ ಆಗಿದೆ ನಮ್ಮ ಮನೇಲಿ. ಆಮೇಲೆ ಒಂದು ಕುಕ್ಕರಲ್ಲಿ, ಅಂದರೆ ಸಣ್ಣ ಕುಕ್ಕರ್ ಆದರೆ ಸಾಕು. ನಾನು ಒಂದು ಒಂದು ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿ ಅದಕ್ಕೆ ಒಂದು ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಆಯಿಲು. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಆಯಿಲ್ನ ಕಮ್ಮಿನೇ ಹಾಕಬೇಕು, ಯಾಕೆಂದರೆ ಅದು ಜಿಡ್ಡಿನಂಶ ಇರುತ್ತೆ. ಆಮೇಲೆ ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ರುಬ್ಬಿರೋ ಮಸಾಲ ಎಲ್ಲನೂ, ಅಂದರೆ ಪೂರ್ತಿ ಎಲ್ಲನೂ ಹಾಕಿ ಮಾಡಬೇಕು. ನಾನು ಸ್ವಲ್ಪ ಬೇರೆ ಥರ ಮಾಡ್ತೀನಿ, ನನ್ನ ಹಸ್ಬೆಂಡ್ ಬೇರೆ ಥರ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಫುಲ್ ಗ್ರೀನ್ ಮಸಾಲ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಆದಮೇಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅದಕ್ಕೆ ಚಿಕನ್ ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ಚಿಕನ್ ಹಾಕ್ಕೊಂಡ್ರೆ ಆಯಿತು. ನೋಡಿ ಹಾಕ್ತಿದ್ದಾರೆ ಅವರಂತೂ ಚಿಕನ್ ಅವ್ರ ಫೇವ್ರೇಟ್ ಫುಡ್ಡು. ನನಗೆ ಸಂಡೇಸ್ ಮಾಡಿಕೊಡ್ತಿರ್ತಾರೆ, ಅದು ಇದು ಇದು ಅದು ಅಂತ ಹೇಳಿ ಎಲ್ಲ ಥರದ್ದು ಅಡುಗೆ ಮಾಡಿಕೊಡ್ತಿರ್ತಾರೆ. ಸ್ವಲ್ಪ ಉಪ್ಪು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಅವರು ಬ್ಯುಸಿ ಇರೋದ್ರಿಂದ ಮಾಡಿಕೊಡೋಕ್ಕಾಗಲ್ಲ. ಆದರೂ ಅವ್ರು ಬೈತಾಯಿದ್ರು ನಾನು ವೀಡಿಯೋ ಮಾಡ್ಕೋತೀನಿ ಅಂದಿದ್ದಕ್ಕೆ. ನಾನು ಹಂಗೂ ರಿಕ್ವೆಸ್ಟ್ ಮಾಡ್ಕೊಂಡು ಪ್ಲೀಸ್ ಪ್ಲೀಸ್ ನಿಮ್ಮನ್ನು ತೋರಿಸಲ್ಲ, ನನ್ನದೇ ವಾಯ್ಸು ನನ್ನದೇ ವೀಡಿಯೋ ಥರ ಹಾಕ್ತೀನಿ ಅಂದೆ. ಆದರೂ ತೋರಿಸಿದ್ದೀನಿ. ಈಗ ವೀಡಿಯೋ ನೋಡಿದ್ರೆ ರುಬ್ಬಾಕ್ಬಿಡ್ತಾರೆ ನನ್ನ ಮಿಕ್ಸಿಗೆ ಹಾಕಿ. ಅಂದ್ರೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಅಷ್ಟೂ ನೀಟಾಗಿ ಹಾಕ್ಬಿಟ್ಟು ಒಂದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಒಂದು ಆರರಿಂದ ಏಳು ವಿಷಲ್ ಬರ್ಸ್ಕೋಬೇಕು. ಫಸ್ಟು ವಿಷಲ್ ಹಾಕ್ದೆ ಸ್ವಲ್ಪ ಒಂದು ಎರಡು ಕುದಿಯಷ್ಟು ಕುದಿ ಬರ್ಸ್ಕೊಳ್ಳಿ ನೀಟಾಗೆ. ಅದು ಹಸಿ ವಾಸನೆ ಎಲ್ಲ ಚಿಕನ್ದಾಗಲಿ ಆಮೇಲೆ ಮಸಾಲದಾಗಲಿ ಹೋಗಬೇಕು. ಆಮೇಲೆ ಒಂದು ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಮಿಕ್ಸಿಲಿ ನೀರು ನೀರು ಇರುತ್ತಲ್ಲ, ಮಸಾಲ ಎಲ್ಲ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಒಂದು ಆರರಿಂದ ಏಳು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಅಷ್ಟೊತ್ತಿಗೆ ಇನ್ನೊಂದು ಮಸಾಲ ಸಾಂಬಾರಿಗೆ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳಷ್ಟು, ಮತ್ತು ಒಂದೂವರೆ ಅಷ್ಟು ಟೊಮೊಟೊ ಮೀಡಿಯಮ್ ಸೈಜ್ದು, ಒಂದು ಮೂರು ಸ್ಪೂನು ಟೇಬಲ್ ಸ್ಪೂನಲ್ಲಿ ಕಡಲೆ ಮತ್ತು ಒಂದು ಒಂದೂವರೆ ಸ್ಪೂನಷ್ಟು ಗಸಗಸೆ. ಗಸಗಸೆ ಅಂತೂ ಸಖತ್ ಟೇಸ್ಟ್ ಕೊಡುತ್ತೆ ಅಂತ ಹೇಳಿ ಹಾಕೋತಾರೆ. ಒಂದು ಮೂರು ಸ್ಪೂನು ಸಾಂಬಾರು ಮಸಾಲ, ಅಂದರೆ ಒಂದೂವರೆ ಕೆ ಜಿ ಚಿಕನ್ ಆಗಿರೋದ್ರಿಂದ ಒಂದು ಕಾಲು ಕೆ ಜಿ ಇದೆ, ಅದಕ್ಕೆ ಮೂರು ಸ್ಪೂನ್ ಅಂದರೆ ಸಾಂಬಾರು ಮಸಾಲ ಸಾಕು. ನಾನು ಕುಕ್ಕರ್ ಚಿಕ್ಕದಾಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಿದ್ದೀನಿ ನೋಡಿ. ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ಕುದಿಯಷ್ಟು ಬರ್ಸ್ಕೊಂಡ್ರೆ ಸಾಕು. ಏಳರಿಂದ ಎಂಟು ವಿಷಲ್ ಬಂದಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಈ ಮೊಟ್ಟೆ ಮತ್ತು ಲಿವರು ಗುಂಡಿಗೆಕಾಯಿ ಎಲ್ಲ ಇರುತ್ತಲ್ಲ, ಅದನ್ನು ಲಾಸ್ಟಿಗೆ ಹಾಕ್ಕೊಳ್ಳಿ, ಫಸ್ಟೇ ಹಾಕಬೇಡಿ. ಲಾಸ್ಟಿಗೆ ಸಾಂಬಾರು ಕುದಿಯುವಾಗ ಹಾಕ್ಕೊಳ್ಳಿ. ಸುಬ್ ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್. ಅದೇ ಥರ ಬೆಂದಿದ್ರು ಅದೇ ಟೇಸ್ಟೇ ಬೇರೆ. ಅಷ್ಟು ಬೆಂದಿದ್ರು ಸಾಕು, ಚೆನ್ನಾಗಿರುತ್ತೆ ಅದನ್ನು. ಆಮೇಲೆ ಮಸಾಲ ರುಬ್ಬಿರೋದು, ನಾನು ಅಷ್ಟರಲ್ಲಿ ಅವ್ರಿಗೇನೋ ಫೋನ್ ಬಂತು ಅಂತ ಹೇಳ್ಬಿಟ್ಟು ಆಮೇಲೆ ರುಬ್ಬಿರೋ ಮಸಾಲ ಎಲ್ಲ ನಾನೇ ಹಾಕ್ತಿದ್ದೀನಿ. ಅವ್ರು ಹೇಳಿದ್ರು ನಾನು ಹಾಕ್ತೀನಿ, ನೀನು ಹಾಕಬೇಡ, ಸ್ಟವ್ ಸಣ್ಣ ಮಾಡಿಬಿಟ್ಟು ಬಾ ಅಂತ. ಆದ್ರೂ ನಾನೇ ಹಾಕ್ಬಿಟ್ಟು ಅವ್ರು ಹೇಳ್ತಾಯಿದ್ರು, ನಾನು ಮಾಡ್ತಿರೋದು ನನ್ನ ಕೈ ರುಚಿನೇ ಬೇಕು, ನೀನು ಮಾಡಬೇಡ ಅಂತ ಹೇಳ್ತಾಯಿದ್ರು. ಆದ್ರೂ ಅವ್ರು ಫೋನ್ ಮಾತಾಡಿ ಬರೋ ಅಷ್ಟರಲ್ಲಿ ನಾನು ಸಾಂಬಾರು ಮಸಾಲ ಎಲ್ಲ ಹಾಕಿಬಿಟ್ಟು ಒಂದೆರಡು ಕುದಿ ಬರಲಿ ಅಂತೇಳಿ ಸಾಲ್ಟ್ ನೋಡಿದೆ. ಸಾಲ್ಟ್ ಕಮ್ಮಿ ಇತ್ತು, ಇನ್ನೂ ಸ್ವಲ್ಪ ಸಾಲ್ಟ್ ಹಾಕಿ ನೀಟಾಗಿ ಕುದಿಸ್ದೆ ನೋಡಿ. ಬೆಂದಿರೋದ್ರಿಂದ ಜಾಸ್ತಿ ಕುದ್ಸೋಕೆ ಹೋಗಬೇಡಿ, ಅಷ್ಟು ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮುದ್ದೆ ಜೊತೆ ಹಾಕ್ಕೊಂಡು ಬಾರಿಸ್ತಾ ಇದ್ದರೆ ವಾವ್ ಸೂಪರ್, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೌತೆಕಾಯಿ ಜೊತೆ ತಿಂತಾಯಿದ್ರೆ ಸೂಪರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್.